ನಮಸ್ತೆ ಫ್ರೆಂಡ್ಸ್, ನಾನು Shweta Chandrashekhar Kumta. ನಾನು ಬಂದುಬಿಟ್ಟು ಇವತ್ತು ನಿಮ್ಗೆ ತೋರಿಸ್ತಾ ಇರೋದು ಹಲಸಿನಕಾಯಿ ಚಿಪ್ಸಿಗೆ ಹೇಗೆ ರೆಡಿಯಾಗಿ ಹೋಗುತ್ತೆ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕಾಯಿಗಳಿದೆ ಅಂದ್ಬಿಟ್ಟು. ಇವುಗಳು ಯಾವುದೋ ಹಣ್ಣುಗಳಿಲ್ಲ, ಎಲ್ಲ ಕಾಯಿಗಳಿವು. ಇವುಗಳನ್ನ ಹೆಂಗೆ ಕಟ್ ಮಾಡ್ತಾರೆ ಅಂದ್ಬಿಟ್ಟು ನೋಡೋಣ ಬನ್ನಿ. ನೋಡಿ, ಸೈಡ್ಗೆ ಮುಳ್ಳು ಬರುತ್ತಲ್ಲ, ಅವುಗಳನ್ನೆಲ್ಲ ಹಿಂಗೆ ತೆಗಿತಾ ಇದ್ದಾರೆ. ಇವಾಗ ಇಲ್ಲಿ ವೈಟ್ ಅಂಟೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಆಮೇಲೆ ಇವಾಗ ಹೆಂಗೆ ಕಟ್ ಮಾಡ್ತಾರೆ ಅಂದ್ಬಿಟ್ಟು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಾಗ್ತಾ ಇದೆ ಅಂದ್ಬಿಟ್ಟು. ಇದಕ್ಕೆ ಬಟ್ಟೆಗಳೆಲ್ಲ ಸಪ್ರೇಟೇ ಹಾಕೋಬೇಕು. ಎಲ್ಲ ಬಟ್ಟೆಗಳಿಗೂ ಅಂಟು ತಗುಲ್ಬಿಡತ್ತೆ. ಅದಕ್ಕೋಸ್ಕರ ಇದಕ್ಕೆ ಸಪ್ರೇಟ್ ಬಟ್ಟೆನೇ ಇಟ್ಕೊಂಡಿರ್ತಾರೆ ಅವರು. ಎಲ್ಲ ಕಾಯಿಗಳನ್ನು ಕಟ್ ಮಾಡ್ಕೊಳ್ಳಲ್ಲ ಅವರು. ಇವಾಗ ಎಷ್ಟು ತೆಗಿಯೋಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಕಟ್ ಮಾಡ್ಕೊಂಡಿದ್ದಾರೆ. ಈ ಕೆಲಸ ಮಾಡೋದು ಸ್ವಲ್ಪ ಕಷ್ಟ, ಇದಕ್ಕೆ ಅಂತ ಸಪ್ರೇಟಾಗಿದ್ದಾರೆ. ಇದು ಚಿಕ್ಕ ಚಿಕ್ಕ ಪೀಸ್ ಮಾಡಬೇಕಾಗತ್ತೆ. ಇವೆಲ್ಲ ದೊಡ್ಡ ದೊಡ್ಡ ಪೀಸ್ಗಳು. ಅದು ನೋಡಿ ಮೇಲ್ಗಡೆ ಭಾಗ ತೆಗಿತಾ ಇದ್ದಾರೆ, ಅದು ಸ್ವಲ್ಪ ಕಷ್ಟ ಅನಿಸುತ್ತೆ. ನೋಡಿ ಇವಾಗ ತೆಗಿತಾ ಇದೆ ನೋಡಿ, ಅದು ಸ್ವಲ್ಪ ಕಷ್ಟ ಇದೆ, ಅದಕ್ಕೆ ಎಲ್ರಿಗೂ ತೆಗಿಯೋಕ್ಕೆ ಬರಲ್ಲ ಇದು. ನೋಡಿ ಅದನ್ನು ತೆಗೆದು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಇವಾಗ ಇಲ್ಲಿ ಹಾಕ್ತಾ ಇದ್ದಾರೆ ಬುಟ್ಟಿಯಲ್ಲಿ. ನೋಡಿ ಇವಾಗ ಅದು ಮೇಲ್ಗಡೆದೆಲ್ಲ ತೆಗೆದಿದ್ದಾರೆ. ಇವಾಗ ಆರಾಮಾಗಿ ತೆಗಿಬೋದು, ಒಂದೊಂದಾಗಿ ತೆಗಿಬೋದು. ನೋಡಿ ಸಂಪಿಗೆ ಹೂ ಥರ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಇದನ್ನು ಹೆಂಗೆ ತೆಗಿತಾರೆ ಅಂದ್ಬಿಟ್ಟು ತೋರಿಸ್ತೀನಿ. ಇದಕ್ಕೆ ಚಾಕು ಬೇಕೇ ಬೇಕು, ಚಾಕು ಇಲ್ಲ ಅಂದರೆ ಮತ್ತು ಇದು ಕೈಗೆ ಅಂಟ್ಕೊಳ್ಳುತ್ತೆ. ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಕೊಬ್ಬರಿ ಎಣ್ಣೆ ಹಚ್ಕೊಳ್ತಾ ಇರಬೇಕು ಪ್ರತಿ ಸಲನೂ. ನೋಡಿ ಹೆಂಗೆ ತೆಗಿತಾ ಇದ್ದಾರೆ ಅಂದ್ಬಿಟ್ಟು ಅವರು. ಪ್ರತಿಯೊಂದನ್ನು ಕ್ಲೀನ್ ಮಾಡಬೇಕಾಗತ್ತೆ. ಇದು ಬೇರೆ ಕಡೆ ಹೋಗುತ್ತೆ ಚಿಪ್ಸ್ ಮಾಡೋಕ್ಕೆ.
ಪ್ರತಿಯೊಂದು ಪೀಸನ್ನು ಸಪ್ರೇಟಾಗಿ ಒಂದೊಂದಾಗಿ ತೆಗಿಬೇಕಾಗತ್ತೆ. ಇದು ಬುಟ್ಟಿಗಳಿಗೆಲ್ಲ ಅಂಟ್ಕೊಂಡಿದೆ ನೋಡಿ, ಅಂಟೋದು ನಮ್ಮ ಬಟ್ಟೆಗೆ ಸಮೇತ ಇದೇ ರೀತಿ ಅಂಟ್ಕೊಳ್ಳುತ್ತೆ. ಆ ಬಟ್ಟೆ ಹಾಕೊಳ್ಳೋಕ್ಕಾಗಲ್ಲ ನೆಕ್ಸ್ಟು. ಬೆಳಗ್ಗೆ 8 ಗಂಟೆಯಿಂದ 12 ಗಂಟೆ ತನಕ ಈ ಕೆಲಸ ಮಾಡ್ತಾರೆ. ಅಷ್ಟರೊಳಗೆ ಎಷ್ಟು ತೆಗಿಯೋಕ್ಕಾಗುತ್ತೆ ಅಷ್ಟು ತೆಗೆದುಬಿಟ್ಟು ಚಿಪ್ಸ್ ಮಾಡೋ ಫ್ಯಾಕ್ಟ್ರಿಗೆ ಕೊಟ್ಟು ಬಂದುಬಿಡ್ತಾರೆ. ಯಾಕಂದರೆ ಇದು ತೆಗೆದಿಟ್ಕೊಂಡ್ರೆ ಸ್ಮೂತ್ ಆಗಿಬಿಡುತ್ತೆ. ಮತ್ತು ಸೆಕೆಂಡ್ ರೌಂಡು 12 ಗಂಟೆಯಿಂದ 2:30 ತನಕ ಮಾಡ್ತಾರೆ. ಈ 3 ತಿಂಗಳಲ್ಲಿ ಎಷ್ಟು ಕೊಬ್ಬರಿ ಎಣ್ಣೆ ಖರ್ಚಾಗ್ಬೋದು ಅಂತ ಅಂದಾಜು ನಿಮ್ಗೆ ಗೊತ್ತಾ? 25 ಲೀಟ್ರ್ ಖರ್ಚಾಗತ್ತೆ. ಇವರು 12 ಜನ ಇದ್ದಾರೆ, ಬರೀ ಕೈಗೆ ಹಚ್ಕೊಳ್ಳೋಕೆ ಅಷ್ಟೇ. ನೋಡಿ, ಯಾರ್ದು 5 kg ಆಗಿದೆ. ಇವೆಲ್ಲ ತೆಗ್ದಿರೋದು. ನಾನು ವೀಡಿಯೋ ಮಾಡಬೇಕಾದ್ರೆ ಇವರು ಮುಖ ತೆಗಿಬೇಡ ಅಂತ ಅಂತ ಇದ್ದರು. ಅದಕ್ಕೆ ನಾನು ಇವರು ಊಟಕ್ಕೆ ಹೋದವಾಗ ಈ ವಿಡಿಯೋ ಮಾಡಿರೋದು. ನೋಡಿ, ಯಾರು ಎಷ್ಟೋ ಇಷ್ಟು ತೆಗೆದುಬಿಟ್ಟು ಹೊಟ್ಟೆ ಹಸ್ದಿತ್ತಿರಬೇಕು, ಹಂಗೆ ಓಡಿದ್ದಾರೆ. ನೋಡಿ ಎಷ್ಟು ನೀಟಾಗಿ ತೆಗೆದಿದ್ದಾರೆ ಅಂದ್ಬಿಟ್ಟು. ಆವಾಗಲೇ ಹೇಳ್ದಂಗೆ ಸಂಪಿಗೆ ಹೂ ಥರ ಇದೆ ಇದು. ನೋಡಿ, ನೋಡಿದ್ರೆ ತಿನ್ನಬೇಕು ಅನಿಸುತ್ತೆ, ಆದರೆ ತಿನ್ನೋಕ್ಕಾಗಲ್ಲ. ಇದು ಒಂದೇ ಒಂದು ತಿನ್ಬೋದೇನೋ. ನಾನು ಈ ಜಾಗದಲ್ಲಿ ಕೂತ್ಕೊಂಡು ಕೆಲಸ ಮಾಡಿದೆ, ಬಟ್ ನನ್ನ ಹತ್ರ ಕೂತ್ಕೊಳ್ಳೋಕ್ಕಾಗಿಲ್ಲ. ಒಂದೆರಡು ತಾಸಿಗೆ ನಂಗೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗೋಯಿತು. ಆದರೆ ಪಾಪ ಇವರು ಹೆಂಗೆ ಕೂತ್ಕೊಂಡು ಕೆಲಸ ಮಾಡ್ತಾರೋ ಅನ್ನೋ, ಡೈಲಿ ಒಂದು 6-7 ತಾಸೇ ಆಗುತ್ತೆ. ಒಂದೊಂದು ಸಲ 4 ಗಂಟೆ ಆದರೂ ಮುಗಿಯಲ್ಲ. ಇಲ್ಲಿ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಲಿಲ್ಲ. ಎಲ್ಲರೂ ಮಾತಾಡ್ತಾ ಖುಷಿಯಿಂದ ಜೋಕ್ ಮಾಡ್ತಾ ಕೆಲಸ ಮಾಡ್ತಾರೆ. ಇದು ಕೆಲಸ ಅಂತ ಅನ್ನಿಸ್ಲೇ ಇಲ್ಲ. ಮನೆಗೆ ಅಂತ ಸ್ವಲ್ಪ ಚಿಪ್ಸ್ ಮಾಡಿದರು. ಆ ಚಿಪ್ಸ್ ನಮ್ಗೆ ತಿನ್ನೋಕೆ ಕೊಟ್ಟರು. ಆ ಚಿಪ್ಸ್ ತಿಂತ ತಿಂತ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವ್ರು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಇನ್ನೊಮ್ಮೆ ಸಿಗೋಣ. Bye friends.